ಸುಸ್ಥಿರ ವಿಮಾನಯಾನ ಇಂಧನ ಉತ್ಪಾದನೆಯಲ್ಲಿ ಭಾರತವನ್ನು ಜಾಗತಿಕ ನಾಯಕನನ್ನಾಗಿ ಸ್ಥಾಪಿಸಲು ಕೇಂದ್ರವು ಬಲವಾದ ಮತ್ತು ದೃಢವಾದ ನೀತಿಯನ್ನು ರೂಪಿಸುತ್ತಿದೆ ಎಂದು ನಾಗರಿಕ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು ಕಿಂಜಾರುಪ ಇಂದು ಹೇಳಿದ್ದಾರೆ. ದೆಹಲಿಯಲ್ಲಿ ನಡೆದ ಇಂಡಿಯಾ ಸುಸ್ಥಿರ ವಿಮಾನಯಾನ ಇಂಧನ ಶೃಂಗಸಭೆಯನ್ನು ಉದ್ದೇಶಿಸಿದ ಸಚಿವರು, ಇಂದು ಉತ್ಪಾದನಾ ಸೌಲಭ್ಯಗಳಿಂದಾಗಿ ಭಾರತವು ಹಲವು ದೇಶಗಳಿಗಿಂತ ಮುನ್ನಡೆ ಸಾಧಿಸುತ್ತಿದೆ. ದೇಶವು ಈಗಾಗಲೇ ಈ ವಲಯದಲ್ಲಿ ಗಮನಾರ್ಹ ಪ್ರಗತಿಯನ್ನು ಸಾಧಿಸಿದೆ ಮತ್ತು ಪ್ರಸ್ತುತ ಹೆಚ್ಚಿದ ಉತ್ಪಾದನೆ ಮತ್ತು ನೀತಿ ಯೋಜನೆಗಾಗಿ ಅಗತ್ಯವಿರುವ ಎಲ್ಲ ಪಾಲುದಾರರನ್ನು ಕರೆತರಲು ಕೆಲಸ ಮಾಡುತ್ತಿದೆ ಎಂದರು. ಅಂತಾರಾಷ್ಟ್ರೀಯ ವಾಯು ಸಾರಿಗೆ ಸಂಘದ ಅಂಕಿ ಅಂಶ ಉಲ್ಲೇಖಿಸಿದ ಸಚಿವ ರಾಮ್ ಮೋಹನ್ ನಾಯ್ಡು, 2040ರ ವೇಳೆಗೆ ವಿಮಾನಯಾನ ಉದ್ಯಮಕ್ಕೆ 183 ಮಿಲಿಯನ್ ಟನ್ ಸುಸ್ಥಿರ ವಿಮಾನಯಾನ ಇಂಧನದ ಅಗತ್ಯವಿದೆ. ಭಾರತವು 2030ರ ವೇಳೆಗೆ ಶೇಕಡಾ 5ರಷ್ಟು ಇಂಧನ ಮಿಶ್ರಣವನ್ನು ಸಾಧಿಸಬೇಕಾಗಿದೆ ಎಂದರು. ಭಾರತವು ತನ್ನ ಅಗತ್ಯಗಳನ್ನು ಪೂರೈಸಲು ಮಾತ್ರವಲ್ಲದೆ ಜಾಗತಿಕ ಬೇಡಿಕೆಗಳನ್ನು ಪೂರೈಸುವ ಮೂಲಕ ಇತರ ರಾಷ್ಟ್ರಗಳಿಗೆ ರಫ್ತು ಮಾಡಲು ಶಕ್ಯವಾಗಲಿದೆ ಎಂಬ ಆಶಾದಾಯಕವಾಗಿರುವುದು ಎಂದು ಹೇಳಿದರು.
Entirely to 100% green energy usage. Bengaluru Airport has achieved the highest carbon accreditation level 5 by the Airport Council International, while Delhi, Mumbai, Hyderabad have attained level 4 accreditation, becoming carbon neutral. We have advised all operational airports with scheduled services as well as developers of the upcoming greenfield airports also to actively work towards achieving carbon neutrality.